ಇದು ಭಾಳ ಉತ್ಕೃಷ್ಟವಾದದ್ದು. ನನ್ನ ಒಂದು ಅನಿಸಿಕೆ ಪ್ರಕಾರ ಪ್ರಪಂಚದಲ್ಲಿ ಇದಕ್ಕಿಂತ ದೊಡ್ಡ ಗೊಬ್ಬರ ಮತ್ತು ಇದಕ್ಕಿಂತ ದೊಡ್ಡ ಟಾನಿಕ್ ಯಾವುದೂ ಇಲ್ಲ ಅನ್ನೋ ನನ್ನ ಒಂದು ಸ್ವಂತ ಕಂಡಂಥ ಒಂದು ಅನುಭವ. ಇದನ್ನು 1000 ಲೀಟ್ರ್ ತೊಟ್ಟಿಯನ್ನು ರೆಡಿ, ಪ್ಲಾಸ್ಟಿಕ್ ತೊಟ್ಟಿ ಸರ್, ಇದನ್ನು ರೆಡಿ ಮಾಡಿಕೊಂಡು ಇದನ್ನು ನಾವು ಉಡುಪಿಯಲ್ಲಿ ಒಂದು ಆನ್ಲೈನಲ್ಲಿ ಬುಕ್ ಮಾಡಿ ನಾವು ತರಿಸಿದ್ದು. ಈ 4 ಅಡಿ ಹೈಟಲ್ಲಿ 1 ಅಡಿ ಹೈಟ್ ಅಷ್ಟನ್ನು ತೆಂಗಿನ ಚಿಪ್ಪುಗಳು ಬರುತ್ತೆ, ತೆಂಗಿನ ಮೊಟ್ಟೆಗಳು ಬರುತ್ತೆ, ಅದನ್ನು ಫಿಲ್ ಮಾಡಿದ್ದೀನಿ ಸರ್. ಅದ್ರ ಮೇಲೆ ಒಂದು ಲೇಯರ್ ಮೆಸ್ ಹಾಕಿದ್ವಿ ಸರ್. ಅಷ್ಟು ಡ್ರೈ ಅಗ್ರಿಕಲ್ಚರ್ ವೇಸ್ಟನ್ನು ಒಂದು ಅರ್ಧ ಅಡಿ ತುಂಬಿದ್ದೀವಿ ಸರ್. ಅದೇ layer by layer by layer ಅದು ಈ ಥರ ಒಂದು ಸಲ ಅಗ್ರಿಕಲ್ಚರ್ ವೇಸ್ಟು, ಒಂದು ಸಲ ದನಿನ ಕೊಟ್ಟಿಗೆ ಗೊಬ್ಬರವನ್ನು ಹಾಕಿ ಇದನ್ನು ಫಿಲ್ ಮಾಡಿದ್ದೀವಿ ಸರ್. ಕಡಿಮೆ ಅಂದರೆ 5 kg, maximum ಅಂದರೆ 10 kg ಅಷ್ಟು ಹುಳಗಳನ್ನ ಹಾಕಿದ್ರೆ ಕಡಿಮೆ ಅಂದರೆ ಸರ್ 3 ತಿಂಗಳಿಗೆ ಫುಲ್ ಮೇಲ್ಗಡೆಯಿಂದ ಫುಲ್ ಕೆಳಗೆ ಕೂಡ ಕಂಪ್ಲೀಟ್ ಮಾಡ್ತವೆ. ಇವತ್ತು 10 ಲೀಟ್ರ್ ಹಾಕಿದ್ದೀವಿ ಅಂತಂದರೆ 8 ಲೀಟ್ರಷ್ಟು ಪ್ರೊಡಕ್ಷನ್ ಬರುತ್ತೆ. ತಿರ್ಗಾ ಒನ್ ಡೇ ಖಾಲಿ ಬಿಡ್ಬೇಕು ಸರ್. ಈ 8 ಲೀಟ್ರಷ್ಟು ಔಟ್ಪುಟ್ಟನ್ನು ನಾವು 200 ಲೀಟ್ರ್ ಡ್ರಮ್ ಏನಿದೆ ಸರ್, ಆ ಎಣ್ಣೆ ಡ್ರಮ್ಗೆ ನಾವು ಅದನ್ನು ಹಾಕೋತೀವಿ ಸರ್. ಎಲ್ಲ ಬೆಳೆಗೂ ಕೊಡ್ಬೋದು ಸರ್, ಎಲ್ಲ ಬೆಳೆಗೂ ಭಾಳ ಉತ್ಕೃಷ್ಟವಾದ್ದು ಮತ್ತು ಸ್ಪ್ರೇ ಕೊಡೋದು ಕೂಡ ಭಾಳ ಉತ್ತಮವಾಗಿ ಕೆಲಸವನ್ನು ಮಾಡ್ತದೆ. ನಾನು ಕಣ್ಣಾರ ಕಂಡಂಥ ಸತ್ಯ ಇದು. ಜೊತೆಗೆ ಇದನ್ನು ಸ್ಪ್ರೇ ಮಾಡೋದ್ರಿಂದ ಈ ಜೇನುಹುಳಗಳು ಜಾಸ್ತಿ ಬರುತ್ತೆ ಸರ್. ಸರ್ ನಮಸ್ಕಾರ, ನನ್ನ ಹೆಸರು ಮಂಚೇಗೌಡ BP ಅಂತೇಳಿ. ಜಮೀನಿರೋದು ಹಾನವಾಳು ಗ್ರಾಮ, ಮೇಲ್ಕೋಟೆ ಹೋಬಳಿ, ಪಾಂಡವಪುರ ತಾಲೂಕು. ಮುಖ್ಯೋಪಾಧ್ಯಾಯರಾಗಿ ಸರ್ಕಾರಿ ಪ್ರೌಢಶಾಲೆ ಕೇಶೆಟ್ಟಹಳ್ಳಿ ಗ್ರಾಮದಲ್ಲಿ ನಾನು ಕೆಲಸವನ್ನು ಮಾಡ್ತಾ ಇದ್ದೇನೆ. ನಾನು ಚಿಕ್ಕದಿದ್ದರೂ ಕೂಡ ಅಗ್ರಿಕಲ್ಚರೇ ಮಾಡಿಕೊಂಡೆ ಓದಿ ಬೆಳೆದು ಒಂದು ಹಂತಕ್ಕೆ ಬಂದಿರುವಂಥದ್ದು. ನಾನು ಕಂಡ್ಕೊಂಡ ಒಂದು ಸತ್ಯ ಏನು ಅಂತಂದರೆ, ಸಾವಯವಕ್ಕೆ ಅತ್ಯಂತ ಹೆಚ್ಚು ಬಹಳ ಉತ್ಕೃಷ್ಟವಾದ ಒಂದು yarejala ಘಟಕ ಅಂತ ಮಾಡ್ಕೊಂಡಿದ್ದೀವಿ. vermiwash ಅಂತ ಕರೀತಾರೆ. ಇದು ಭಾಳ ಉತ್ಕೃಷ್ಟವಾದದ್ದು. ನನ್ನ ಒಂದು ಅನಿಸಿಕೆ ಪ್ರಕಾರ ಪ್ರಪಂಚದಲ್ಲಿ ಇದಕ್ಕಿಂತ ದೊಡ್ಡ ಗೊಬ್ಬರ ಮತ್ತು ಇದಕ್ಕಿಂತ ದೊಡ್ಡ ಟಾನಿಕ್ ಯಾವುದೂ ಇಲ್ಲ ಅನ್ನೋ ನನ್ನ ಒಂದು ಸ್ವಂತ ಕಂಡಂಥ ಒಂದು ಅನುಭವ. ನಾನು ಬೀನ್ಸ್ಗೆ ಅದನ್ನು ಸ್ಪ್ರೇನೂ ಕೊಟ್ಟಿದ್ದೀನಿ ಸರ್, ಜೊತೆಗೆ ಡ್ರಿಪ್ಪಲ್ಲೂ ಕೊಟ್ಟಿದ್ದೀನಿ. ಅದು ಕೊಟ್ಟ ಮೇಲೆ ಗಿಡ ಭಾಳ ಫೈನಾಗಿ ಬಂತು ಕೂಡ. ಟೆಂಪ್ರೇಚರನ್ನು ತಡೆಯುವಂಥ ಕೆಪಾಸಿಟಿ ವರ್ಮಿ ವಾಶ್ಗಿದೆ ಮತ್ತು ಒಳ್ಳೆ ಗ್ರೋತ್ ಬರುವಂಥ ಒಂದು ಕೆಪಾಸಿಟಿ ವರ್ಮಿ ವಾಶಲ್ಲಿ ಇದೆ. ಅದು ಕೊಟ್ಟ ಮೇಲೆ ಟೆಂಪ್ರೇಚರ್ ಜಾಸ್ತಿ ಇದ್ದರೂ ಕೂಡ ಗಿಡ ಭಾಳ ಉತ್ಕೃಷ್ಟವಾಗಿ ಬಂತು. ಜೊತೆಗೆ ಅದು 10 kg ಬರೋ ಒಂದು ಗಿಡದಲ್ಲಿ 15 kg ಅಷ್ಟು ಬರುವಂಥ ಹೀಲ್ಡು ಕೂಡ ನಾನು ಕಣ್ಣಾರ ಕಂಡಿರುವಂಥ ಸತ್ಯ. ಹಾಗಾಗಿ ಹೆಚ್ಚು ಅತ್ಯಂತ ಉಪಯುಕ್ತವಾದದ್ದು ರೈತರಿಗೆ. ಇದನ್ನು ಮಾಡ್ಕೊಂಡ್ರೆ, ಎವರಿ ರೈತರು ಕೂಡ ಇದನ್ನು ಮಾಡ್ಕೊಂಡ್ರೆ ಈಗ ಭಾಳ ಖರ್ಚನ್ನು ಕಡಿಮೆ ಮಾಡುವಂಥದ್ದು, ಜೊತೆಗೆ ಒಳ್ಳೆ ಉತ್ಕೃಷ್ಟವಾದ ಒಂದು ಬೆಳೆಯನ್ನು ಬೆಳೀಲಿಕ್ಕೆ ಇದು ಅವಕಾಶ ಆಗುತ್ತೆ. vermiwash ಘಟಕವನ್ನು ರಚನೆ ಮಾಡ್ಬೇಕಾದ್ರೆ ಮುಖ್ಯವಾಗಿ ಒಂದು ರಿಂಗ್ ಬೇಕಾಗುತ್ತೆ ಸರ್. ಕೆಳಗಡೆ ಅದಕ್ಕೆ ಅಂದರೆ ಅದ್ರ ಮೇಲ್ಗಡೆಯಿಂದ ಒಂದು ಹೈಟ್, ಒಂದು ಅಡಿಯಷ್ಟು, ಒಂದು ಅಡಿಯಿಂದ ಒಂದು ಕಾಲಷ್ಟು ಹೈಟ್ ಬೇಕಾಗುತ್ತೆ. ಅದನ್ನು ಮಾಡ್ಕೊಳ್ಳೋಕ್ಕೆ ಕಲ್ಲಲ್ಲಿ ಕೂಡ ಕಟ್ಬೋದು. ನಾನು ಅದನ್ನು ಕಾಸ್ಟ್ ಕಡಿಮೆ ಆಗಲಿ ಅನ್ನೋದಕ್ಕೋಸ್ಕರ ನಾನು ಇದಕ್ಕೆ ಟಾಯ್ಲೆಟ್ ಫಿಟ್ಗೆ ಹಾಕುವಂಥ ರಿಂಗನ್ನು ತಂದು ಅದನ್ನು ಹಾಕ್ಕೊಂಡು ಅದ್ರ ಒಳಗಡೆ ಮಣ್ಣನ್ನು ತುಂಬಿ ಅದ್ರ ಮೇಲ್ಗಡೆ 1000 ಲೀಟ್ರ್ ಸರ್. ನಾನು ಮೊದಲು 200 ಲೀಟ್ರಲ್ಲಿ ಮಾಡಿದ್ದೆ. ಅದ್ರಲ್ಲಿ ಕಂಡಂಥ ಒಂದು ಒಳ್ಳೆ ಪಾಸಿಟಿವಿಟಿ ಇರೋದ್ರಿಂದ ಅದನ್ನು 1000 ಲೀಟ್ರಿಗೆ ಕನ್ವರ್ಟ್ ಮಾಡ್ಕೊಂಡು ಈಗ ನಾನು ಇದನ್ನು 1000 ಲೀಟ್ರ್ ತೊಟ್ಟಿಯನ್ನು ರೆಡಿ, ಪ್ಲಾಸ್ಟಿಕ್ ತೊಟ್ಟಿ ಸರ್, ಇದನ್ನು ರೆಡಿ ಮಾಡ್ಕೊಂಡು ಇದರಲ್ಲಿ ನಾವು ಈಗ ಒಂದು ಡೇ ಬೈ ಡೇ, ಒಂದು ದಿನ ಬಿಟ್ಟು ಒಂದು ದಿನ 20 ಲೀಟ್ರನ್ನು ಆಮೇಲೆ ಇದನ್ನು ಮಾಡ್ಬೇಕಾದ್ರೆ ಸರ್, ಇದು ಡ್ರಮ್ ವಿಶೇಷತೆ ಇದೆ ಸರ್. ಇದು ಎಲ್ಲ ವಾಟರ್ ಟ್ಯಾಂಕ್ ಕೂಡ ಬರೀ 1-1.5 ಅಡಿ ಹೋಲಿರುವಂತಹ ಒಂದು ವಾಟರ್ ಟ್ಯಾಂಕ್ ಇದೆ. ಆದರೆ ಇದು ಫುಲ್ಲು ಏನು ಸೇಫ್ ಇದೆ, ಆ ಸೇಫ್ ಕೂಡ ಇದು ಅಷ್ಟು ಕೂಡ ಓಪನ್ ಇರುವಂಥದ್ದು. ಇದನ್ನು ನಾವು ಉಡುಪಿಯಲ್ಲಿ ಒಂದು ಆನ್ಲೈನಲ್ಲಿ ಬುಕ್ ಮಾಡಿ ನಾವು ತರಿಸಿದ್ದು. ಇದು ಓಪನೇ ಇರುತ್ತೆ. ಜೊತೆಗೆ ಇದನ್ನು ಒಂದು ಕಾಲಡಿ ಮೇಲೆ ಫಿಟ್ಟನ್ನು ಇಡಿಸಿ ಅದರ ಮೇಲೆ ಇದನ್ನು ಇಟ್ಟು ಇದರ ಮೇಲೆ ಒಂದು ಇದಕ್ಕೆ ಏನು ಬರುತ್ತೆ ಸರ್, ಒಂದು ಅಡಾಪ್ಟರ್ ಬರುತ್ತೆ. ಅಡಾಪ್ಟ್ರನ್ನು ಹಾಕ್ಕೊಂಡ್ರೆ ಸರ್ 1 ಲೀಟ್ರು ಒಂದು 3/4 ಇಂಚಂದು ಅದು ಹಾಕ್ಕೊಂಡ್ರೆ ಅದು ಏನು ಮೇಲ್ಗಡೆಯಿಂದ ವರ್ಮಿ ವಾಶ್ ಬರುತ್ತೋ ಆ ವರ್ಮಿ ವಾಶನ್ನು ಸ್ಟೋರ್ ಮಾಡಲಿಕ್ಕೆ ಒಂದು 20 ಲೀಟ್ರಷ್ಟು ನಾನು ಕ್ಯಾನ್ ಕೂಡ ಅಲ್ಲಿ ಇಟ್ಕೊಂಡಿದ್ದೀನಿ ಸರ್. ಈ ವರ್ಮಿ ವಾಶ್ ಯೂನಿಟನ್ನು ಯಾವ ರೀತಿ ರಚನೆ ಮಾಡಬೇಕು ಅಂತಂದರೆ, ಈಗ ನೋಡಿ ಇದು ಏನು ಈಗ ಕಡಿಮೆ ಅಂದರೆ 4 ಅಡಿ ಹೈಟ್ ಇದೆ ಸರ್. ಈ 4 ಅಡಿ ಹೈಟಲ್ಲಿ 1 ಅಡಿ ಹೈಟ್ ಅಷ್ಟನ್ನು ತೆಂಗಿನ ಚಿಪ್ಪುಗಳು ಬರುತ್ತೆ, ತೆಂಗಿನ ಮೊಟ್ಟೆಗಳು ಬರುತ್ತೆ, ಅದನ್ನು ಫಿಲ್ ಮಾಡಿದ್ದೀನಿ ಸರ್. ಅದ್ರ ಮೇಲೆ ಒಂದು ಲೇಯರ್ ಮೆಸ್ ಹಾಕಿದ್ವಿ ಸರ್. ಈಗ ನಾವು ಏನು ಹುಳಗಳು ಬಿಡ್ತೀವೋ ಆ ಹುಳಗಳು ಕೆಳಗಡೆ ಬರಬಾರ್ದು, ಜೊತೆಗೆ ಫಿಲ್ಟರ್ ಆಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಒಂದು ಮೆಸ್ ಹಾಕಿದ್ದೀವಿ. ಮೆಸ್ ಆದಮೇಲೆ sir agriculture waste, dry agriculture ವೇಸ್ಟನ್ನು ಒಂದು ಅರ್ಧ ಅಡಿ ತುಂಬಿದ್ದೀವಿ ಸರ್. ನಂತರ ಏನು ಈಗ ಅರ್ಧಂಬರ್ಧ ಕಳ್ತಿರುವಂತಹ ಒಂದು ಏನು ಸಾವಯವ ಅಂಶ ಇರುವಂತಹ ಒಂದು ದನದ ಕೊಟ್ಟಿಗೆ ಗೊಬ್ಬರಗಳನ್ನ ಒಂದು ಲೇಯರ್ ಹಾಕಿದ್ದೀವಿ ಸರ್. ನಂತರ ಇನ್ನೊಂದು ಮತ್ತೆ ಡ್ರೈ ಇರುವಂಥ ಅಗ್ರಿಕಲ್ಚರ್ ವೇಸ್ಟನ್ನು ಒಂದು ಲೇಯರ್ ಹಾಕಿದ್ದೀವಿ. ಅದೇ layer by layer by layer ಅಂತ ಈ ಥರ ಒಂದು ಸಲ ಅಗ್ರಿಕಲ್ಚರ್ ವೇಸ್ಟು, ಒಂದು ಸಲ ದನಿನ ಕೊಟ್ಟಿಗೆ ಗೊಬ್ಬರವನ್ನು ಹಾಕಿ ಇದನ್ನು ಫಿಲ್ ಮಾಡಿದ್ದೀವಿ ಸರ್. ಈ ಫಿಲ್ ಎಲ್ಲ ಆದಮೇಲೆ ಕಂಟಿನ್ಯೂಸ್ ಆಗಿ ಎವ್ರಿ ಡೇ 10ರಿಂದ 15 ಲೀಟ್ರಷ್ಟನ್ನು ನೀರನ್ನು ಹಾಕ್ತಾನೆ ಇರ್ಬೇಕು ಸರ್. ಈಗ ಹಾಕೋದ್ರಿಂದ ಏನಾಗುತ್ತೆ, ಈ ಗೊಬ್ಬರದಲ್ಲಿರುವಂಥ ಟೆಂಪ್ರೇಚರ್ ಏನಿದೆ ಅದು ರೆಡ್ಯೂಸ್ ಆಗುತ್ತೆ ಸರ್. ಗೊಬ್ಬರದಲ್ಲಿರುವಂಥ ಟೆಂಪ್ರೇಚರ್ ರೆಡ್ಯೂಸರ್ ಆಯಿತು ಅಂತ ಕನ್ಫರ್ಮ್ ಆದಮೇಲೆ ನಾವು ಅಲ್ಲಿಗೆ ಎರೆಹುಳ ಬಿಡ್ಬೇಕು ಸರ್. ಮೊದಲೇ ಎರೆಹುಳ ಬಿಟ್ಟರೆ ಟೆಂಪ್ರೇಚರ್ಗೆ ಎರೆಹುಳಗಳು ಸುತ್ತೋಗ್ಬಿಡ್ತವೆ ಸರ್. ಹಾಗಾಗಿ ಊಟನೂ ಮಾಡಲ್ಲ, ಅದ್ರದ್ದು ಆಕ್ಟಿವೇಟ್ ಆಗಲ್ಲ. ಅದು ಕಡಿಮೆ ಅಂದರೆ 5 kg, maximum ಅಂದರೆ 10 kg ಅಷ್ಟು ಹುಳಗಳನ್ನ ಹಾಕಿದ್ರೆ ಅದು ಮೇಯಕ್ಕೆ ಸ್ಟಾರ್ಟ್ ಮಾಡೋದು. ಒಂದಿನ ಏನೋ ಮುಟ್ಟಲ್ಲ ಸರ್, ಒಂದಿನ ಆದಮೇಲೆ ಸ್ಟಾರ್ಟ್ ಮಾಡ್ತವೆ. ಆದಮೇಲೆ ಏನಾಗುತ್ತೆ ಅಂದರೆ 15 ದಿನಕ್ಕೆ ಹೆಚ್ಚು ಕಮ್ಮಿ ಒಂದು ಅರ್ಧ ಅಡಿಯಷ್ಟು ಮೇಯುತ್ತೆ ಸರ್. ಅರ್ಧ ಅಡಿಯಷ್ಟು ಫುಲ್ಲು ಏನು ನಾವು ಏನು ಗೊಬ್ಬರ ಮತ್ತು ಅಗ್ರಿಕಲ್ಚರ್ ವೇಸ್ಟ್ ಆಗಿರ್ತವೆ ಅವೆಲ್ಲನೂ ತಿಂದು ಡೈಲ್ಯೂಟ್ ಆಗಿರ್ತದೆ. ಆ ಡೈಲ್ಯೂಟ್ ಆದಮೇಲೆ ಏನಾಗುತ್ತೆ ಅಂದರೆ ಲೇಯರ್ ಬೈ ಲೇಯರ್ ಬೈ ಒಂದು ದಿನ ಒಂದು 8 ದಿನದಿಂದ 10 ದಿನಕ್ಕೆ ಒಂದು ಸಲ ನಾವು ಒಂದು ಲೇಯರ್ ಎತ್ತುತ್ತೀವಿ. ನಂತರ ಅವೇನಾಗುತ್ತೆ, ಕೆಳಗಡೆ ಇರುವಂಥ ಗಟ್ಟಿ ಇರುವಂಥ ಗೊಬ್ಬರವನ್ನು ಮೇಯುತ್ತೆ. ಮೇಯ್ದು ಈ ಥರ ಪೌಡ್ರ್ ಫಾರ್ಮಲ್ಲಿರೋದನ್ನು ಒಂದು ಲೇಯರ್ ಬೈ ಲೇಯರ್ ಎತ್ತಾ ಇದ್ದಂಗೆ ಎತ್ತಾ ಎತ್ತಾ ಇದ್ದಂಗೆ ಕಡಿಮೆ ಅಂದರೆ ಸರ್ 3 ತಿಂಗಳಿಗೆ ಫುಲ್ ಮೇಲ್ಗಡೆಯಿಂದ ಫುಲ್ ಕೆಳಗೆ ಕೂಡ ಕಂಪ್ಲೀಟ್ ಮಾಡ್ತವೆ. ಕಂಪ್ಲೀಟ್ ಆದಮೇಲೆ ಏನು ಮಾಡ್ತೀವಿ ಅಂತಂದರೆ, ಈ ಹುಳಗಳು ಕೆಳಗಡೆ ಉಳ್ಕೊಂಡಿರ್ತಾವಲ್ಲ, ಆ ಹುಳಗಳನ್ನ ಇನ್ನೊಂದು ಬೆಡ್ ರೆಡಿ ಮಾಡ್ಕೊಂಡು ಅಲ್ಲಿ ನಾವು ಏನು ಈಗ ಇವಾಗ ತಾನೇ ಹಾಕಿರುವಂಥ ಒಂದು ದಿನ ನಂತರ ಆಗಿರುವಂಥ ಏನು ಸಗಣಿ ಇದೆಯಲ್ಲ, ಸಗಣಿ ಉಂಡೆಗಳನ್ನ 4ರಿಂದ 5 ಇಟ್ಟರೆ ಆ ಸಗಣಿ ಉಂಡೆಗೆ ಎಲ್ಲ ಹುಳಗಳು ಬಂದಿರ್ತವೆ. ಆ ಹುಳಗಳನ್ನು ಸಗಣಿ ಉಂಡೆ ಸಮೇತ ಮೊದಲು ಇನ್ನೊಂದು ಪ್ರಿಪೇರ್ ಮಾಡಿರುವಂಥ ಒಂದು ತೊಟ್ಟಿಗೆ ಮತ್ತೆ ಹಾಕೋದ್ರಿಂದ ಅದು ಮತ್ತೆ ಕ್ರಿಯೇಟ್ ಆಗುತ್ತೆ ಸರ್. ಎರೆಹುಳ ಬಿಟ್ಟ ಮೇಲೆ ಸರ್ ಅದು 15 ದಿನ ಗಂಟು ಕೂಡ ಎರೆಹುಳ ಆಹಾರವನ್ನು ತಿಂದು ಆ ಜೆಲ್ಲನ್ನು ಕ್ರಿಯೇಟ್ ಮಾಡುತ್ತೆ ಸರ್. ಆ ಜೆಲ್ ಕ್ರಿಯೇಟ್ ಆದಮೇಲೆ 15 ದಿನ ನಂತರ ನಾವು ಅದರಲ್ಲಿ ಯಾಕೆಂದರೆ ಇದಕ್ಕೆ ಮಾಯ್ಶ್ಚರ್ ಮೇಂಟೈನ್ ಮಾಡೋಕ್ಕೆ ಎವ್ರಿ ಡೇ ನೀರು ಹಾಕಬೇಕು, ಎಷ್ಟು ಬೇಕೋ ಅಷ್ಟು.
15 ನಂತರ ನಾವು 10ರಿಂದ 15 ಲೀಟ್ರ್ ನಾವು ಅದಕ್ಕೆ ನೀರು ಹಾಕ್ತಾ ಬಂದರೆ ದಿನ ಬಿಟ್ಟು ದಿನ, ಒಂದು ದಿನ ಇವತ್ತು ಈಗ ಹಾಕಿದ್ದೀವಿ ಅಂತಂದರೆ, ಇವತ್ತು 10 ಲೀಟ್ರ್ ಹಾಕಿದ್ದೀವಿ ಅಂತಂದರೆ 8 ಲೀಟ್ರಷ್ಟು ಪ್ರೊಡಕ್ಷನ್ ಬರುತ್ತೆ. ತಿರ್ಗಾ ಒನ್ ಡೇ ಖಾಲಿ ಬಿಡ್ಬೇಕು ಸರ್. ನೆಕ್ಸ್ಟ್ ಡೇಗೆ ತಿರ್ಗಿ ಮತ್ತೆ 10 ಲೀಟ್ರ್ ಹಾಕಬೇಕು. ಯಾಕೆಂದರೆ ಇದಕ್ಕೆ ತೇವಾಂಶ ಇಲ್ಲಾಂದರೆ ಯಾವ ಗಿಡಗಳು ಇದು ಯಾರು ಮರಿಗಳು ಸುತ್ತಬಿಡುತ್ತವೆ ಮತ್ತು ಇವು ಕೂಡ ಊಟ ಮಾಡಲ್ಲ. ತೇವಾಂಶಗಳನ್ನ ಮೇಂಟೈನ್ ಮಾಡಲೇಬೇಕು. ಹಾಗಾಗಿ ಮಳೆಗಾಲದಲ್ಲಿ ಕಡಿಮೆ ಮತ್ತು ನೆರಳಲ್ಲಿ ಇರಬೇಕು ಸರ್. ಮೇಯ್ನಾಗಿ ಇದು ನೆರಳಲ್ಲಿರಬೇಕು. ಟೆಂಪ್ರೇಚರನ್ನು ದ್ವೇಷಿಸುವಂಥ ಒಂದು ವ್ಯವಸ್ಥೆ ಈ ಹುಳುಗಳಿಗಿರ್ತದೆ. ಹಾಗೆ ನೆರಳಿರಬೇಕು, ತಂಪಾಗಿರಬೇಕು, ಜೊತೆಗೆ ಗಾಳಿ ಆಡುವಂಥ ಪ್ರದೇಶ ಆಗಿರಬೇಕು. ಉತ್ತಮವಾದ ತಂಗಾಳಿ ಇದ್ದರೆ ಭಾಳ ಚೆನ್ನಾಗಿ ಊಟ ಮಾಡ್ತವೆ. ಊಟ ಮಾಡಿದ್ರೆ ಬೇಗ ಇದು ಡೈಲ್ಯೂಟ್ ಆಗಿ ಬೇಗ ಪೌಡ್ರ್ ಫಾರ್ಮ್ಗೆ ಬರುತ್ತೆ ಸರ್. ಭಾಳ ಜೊತೆಗೆ ಏನಂದರೆ ಜೆಲ್ ಏನಿದೆ, ಈ ಜೆಲ್ ಮುಖಾಂತರ ವರ್ಮಿ ವಾಶ್ ಆಗಿ ತಲುಪುತ್ತೆ ಸರ್. ಈ 8 ಲೀಟ್ರಷ್ಟು ಔಟ್ಪುಟ್ಟನ್ನು ನಾವು 200 ಲೀಟ್ರ್ ಡ್ರಮ್ ಏನಿದೆ ಸರ್, ಆ ಎಣ್ಣೆ ಡ್ರಮ್ಗೆ ನಾವು ಅದನ್ನು ಹಾಕೋತೀವಿ ಸರ್. ಇದು ಜೊತೆಗೆ ಡೇ ಬೈ ಡೇ ಒಂದು 8 ಲೀಟ್ರು ಬರೋದ್ರಿಂದ ನಾವು ಒಂದು 30 ಲೀಟ್ರ್, 30ರಿಂದ 40 ಲೀಟ್ರು ಏನು ಕಲೆಕ್ಟ್ ಮಾಡ್ಕೊಂಡು ಅದು ಒಳಗಡೆ 200 ಲೀಟ್ರಿಗೆ ಏನು ನೀರಿರುತ್ತಲ್ಲ ಅದರೊಳಗಡೆ ಮಿಕ್ಸ್ ಮಾಡ್ಕೊತೀವಿ ಸರ್. 160 ಲೀಟ್ರು ನೀರಾದರೆ 40 ಲೀಟ್ರು ವರ್ಮಿ ವಾಶನ್ನು ಮಿಕ್ಸ್ ಮಾಡಿಕೊಂಡು ನಾವು ಸೇವಂತಿಗೆ ಇರ್ಬೋದು, ಬೀನಿಸ್ ಇರ್ಬೋದು, ಇದು ಏನು ಅಡಿಕೆಗೂ ಇರ್ಬೋದು, ಎಲ್ಲ ಬೆಳೆಗೂ ಕೊಡ್ಬೋದು ಸರ್. ಎಲ್ಲ ಬೆಳೆಗೂ ಭಾಳ ಉತ್ಕೃಷ್ಟವಾದ್ದು ಮತ್ತು ಸ್ಪ್ರೇ ಕೊಡೋದು ಕೂಡ ಭಾಳ ಉತ್ತಮವಾಗಿ ಕೆಲಸವನ್ನು ಮಾಡ್ತದೆ. ನಾನು ಕಣ್ಣಾರ ಕಂಡಂಥ ಸತ್ಯ ಇದು. ಏಕೆ ನಾನು ಬೇರೆ ಎಲ್ಲೋ ನೋಡಿ ಇದು ಮಾಡಿಲ್ಲ, ನಾನೇ ಕೂಡ ಇದನ್ನು ಪ್ರಯೋಗ ಮಾಡಿ ಇದರದ ಸತ್ಯಾಸತ್ಯತೆಯನ್ನು ನಾನು ಓಪನಾಗಿ ಹೇಳುವಂಥದ್ದು. ಇದು ಭಾಳ ಉತ್ಕೃಷ್ಟವಾದದ್ದು. ಜೊತೆಗೆ ಇದನ್ನು ಸ್ಪ್ರೇ ಮಾಡೋದ್ರಿಂದ ಈ ಜೇನುಹುಳಗಳು ಜಾಸ್ತಿ ಬರುತ್ತೆ ಸರ್. ಚೆನ್ನಾಗಿ ಫಾರ್ಮೇಷನ್ ಆಗುತ್ತೆ, ಚೆನ್ನಾಗಿ ಹೂವೆಲ್ಲ ಸೆಟ್ ಆಗುತ್ತೆ, ಆಮೇಲೆ ಹೂ ಡ್ರಾಪ್ ಆಗಲ್ಲ, ಆಮೇಲೆ ಹರಳು ಕೂಡ ಡ್ರಾಪ್ ಆಗಲ್ಲ. ಹಾಗಾಗಿ ಭಾಳ ಆಮೇಲೆ ಪರಿಸರ ಸ್ನೇಹಿಯಾಗಿರೋದ್ರಿಂದ ಎಲ್ಲವೂ ಕೂಡ ಉತ್ತಮವಾಗಿ ಕೆಲಸವನ್ನು ಮಾಡ್ತದೆ. ನಾನು ಕಂಡಂಗೆ ಸರ್ ಪ್ರಪಂಚದಲ್ಲಿ ಅತ್ಯಂತ ಉತ್ಕೃಷ್ಟವಾದ ಒಂದು ಗೊಬ್ಬರ, ಒಂದು ಟಾನಿಕು ಅಂತಂದರೆ ವರ್ಮಿ ವಾಶು ಮತ್ತು ವರ್ಮಿ ಗೊಬ್ಬರ ಸರ್. ನೋಡಿ ಸರ್, ಇದು ಎರೆಹುಳ ಯಾವ ಥರ ಉತ್ಕೃಷ್ಟವಾಗಿ ಆರೋಗ್ಯ ಇದೆ ಅಂತಂದರೆ ಇದು ನೋಡಿ ಯಾವ ಥರ ಭಾಳ ಆ್ಯಕ್ಟಿವ್ ಆಗಿದೆ. ಜೊತೆಗೆ ಏನು ಅಂತಂದರೆ ಸರ್, ಇದು ನೋಡಿ ಇದೆಲ್ಲ ಟೀ ಪೌಡ್ರ್ ಫಾರ್ಮಲ್ಲಿ ಇರ್ತದೆ ಸರ್. ನಾನು ಹಾಕಿದ್ದೆಲ್ಲ ಒಂಥರ ಗಟ್ಟಿಗಟ್ಟಿಯಾಗಿರ್ತಿತ್ತು ತೊಪ್ಪೆ ಗೊಬ್ಬರ. ಈಗ ನೋಡಿ ಎಷ್ಟು ಪೌಡ್ರು ಆಗಿದೆ ನೋಡಿ, ಇಲ್ಲಿ ಎಷ್ಟು ಇದು ಮುಟ್ಟಿದ್ರೆ ಒಂಥರ ಸ್ಪಂಜ್ ಮುಟ್ದಂಗಿದೆ ಸರ್. ಇದು ಭಾಳ ಉತ್ಕೃಷ್ಟವಾದದ್ದು. ಜೊತೆಗೆ ಎಲ್ಲ ಕಂಟೆಂಟು ಕೂಡ ಇದರಲ್ಲಿ ಭಾಳ ಅತ್ಯಂತ ಹೆಚ್ಚು ಇದೆ. ಇದನ್ನು ಬಳಸಿದ್ರೆ ಸರ್ ಎಲ್ಲ ಗಿಡಗಳು ಸಹ ಸಮೃದ್ಧವಾಗಿ ಬೆಳೀತದೆ, ಉತ್ತಮವಾದ ಫಸಲನ್ನು ಕೊಡ್ತವೆ, ಜೊತೆಗೆ ಆರೋಗ್ಯ ಮುಕ್ತವಾಗಿರ್ತವೆ ಸರ್. ನೋಡಿ ಸರ್, ಎರೆಜಲ ಯಾವ ರೀತಿ ಇರ್ತದೆ ಅಂತಂದರೆ ಒಂಥರ ಪೆಟ್ರೋಲ್ ಥರನೇ ಇರ್ತದೆ ಸರ್. ಆ ಪೆಟ್ರೋಲ್ ಥರ ಫಾರ್ಮ್ ಬರ್ತದೆ ನೋಡಿ, ಕಲರ್ ಯಾವ ಥರ ಇದೆ. ಭಾಳ ಉತ್ಕೃಷ್ಟವಾದ ಗೊಬ್ಬರ, ಟಾನಿಕ್ ಟೈಪ್ ಸರ್ ಇದಕ್ಕೆ ಇದು. ಆಮೇಲೆ ನಾನು ಇದು ಕೂಡ ಎನ್ರಿಚ್ ಕೂಡ ಮಾಡ್ಕೊತಾ ಇದ್ದೀನಿ ಸರ್. ಹೆಂಗೆ ಮಾಡ್ಕೊತೀನಿ ಅಂತಂದರೆ ಇದಕ್ಕೆ ನಾನು ನೀರು ಹಾಕೋ ಬದಲಿಗೆ ಸರ್, ಈಗ ನಾನು ಈಗ ಹೊಸ್ದಾಗಿ ಐಡಿಯಾ ಮಾಡಿರೋದೇನು ಅಂತಂದರೆ, ನೀರು ಹಾಕೋ ಬದಲಿಗೆ ನಾನು ಜೀವಾಮೃತವನ್ನು ಕ್ರಿಯೇಟ್ ಮಾಡಿ ಜೀವಾಮೃತ ಮೇಲ್ಗಡೆ ಹಾಕೋದ್ರಿಂದ ಡಬಲ್ ಎನ್ರಿಚ್ ಆಗುವಂಥ ವ್ಯವಸ್ಥೆ ಕೂಡ ಆಗುತ್ತೆ ಅಂತ ನಾನು ಕೇಳ್ಪಟ್ಟಿರೋದ್ರಿಂದ ನೆಕ್ಸ್ಟ್ ಈಗ ಪ್ರಯೋಗ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಸರ್. ಮುಂದಿನ ದಿನಗಳಲ್ಲಿ ಮಾಡ್ತೀನಿ ಸರ್ ಅದು.